ಮಕ್ಕಳಿಗೆ ಬಸವ ತತ್ವ ಅರಿವಾದರೆ ಮಾತ್ರ ಸಮಾಜ ಸುಧಾರಣೆ ಸಾಧ್ಯ ಎಂದು ಕೆಪಿಎಸ್ ಪಬ್ಲಿಕ್ ಶಾಲೆ ಯರಗಟ್ಟಿಯ ಪ್ರಭಾರಿ ಪ್ರಾಚಾರ್ಯರಾದ ಕಿರಣ್ ಚೌಗ್ಲಾರ್ ಅವರು ಹೇಳಿದರು. ಹೌದು, ಬೆಳಗಾವಿ ನಗರದ ಮಹಾಂತ ಭವನದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಏರ್ಪಡಿಸಿದ ಮಾಸಿಕ ಅನುಭವ ಗೋಷ್ಠಿಯಲ್ಲಿ ಕೆಪಿಎಸ್ ಪಬ್ಲಿಕ್ ಶಾಲೆ ಯರಗಟ್ಟಿಯ ಪ್ರಭಾರಿ ಪ್ರಾಚಾರ್ಯರಾದ ಶರಣ ಕಿರಣ್ ಚೌಗ್ಲಾ ಅವರು ಉಪನ್ಯಾಸ ನೀಡಿ ಮಾತನಾಡಿದರು. ಸೋಮವಾರ ನಡೆದ ಜಾಗತಿಕ ಲಿಂಗಾಯತ ಮಹಾಸಭಾ ಮಾಸಿಕ ಅನುಭವ ಗೋಷ್ಠಿಯಲ್ಲಿ ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಜಾಗತಿಕ ಲಿಂಗಾಯತ ಮಹಾಸಭಾದ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶರಣ ಬಸವರಾಜ್ ರೊಟ್ಟಿ ಅವರು ಮಾತನಾಡಿ, ಇತ್ತೀಚೆಗೆ ಬಸವಾದಿ ಶರಣರ ತತ್ವ ಸಿದ್ಧಾಂತಗಳನ್ನು ತಿರುಚಿ ಸಮಾಜಕ್ಕೆ ತಪ್ಪು ಸಂದೇಶವನ್ನ ನೀಡುತ್ತಿರುವವರ ಬಗ್ಗೆ ಬಸವಾಭಿಮಾನಿಗಳು ಎಚ್ಚರದಿಂದ ಇರಬೇಕೆಂದು ಹೇಳಿದರು. ನಂತರ ಕೆಪಿಎಸ್ ಪಬ್ಲಿಕ್ ಶಾಲೆ ಯರಗಟ್ಟಿಯ ಪ್ರಭಾರಿ ಪ್ರಾಚಾರ್ಯರಾದ ಶರಣ ಕಿರಣ್ ಚೌಗ್ಲಾ ಅವರು ಬಸವಣ್ಣ ಹಾಗೂ ಸಮಾಜ ಸುಧಾರಣೆ ಎಂಬ ವಿಷಯದ ಮೇಲೆ ಉಪನ್ಯಾಸ ನೀಡಿ ಮಾತನಾಡಿ, ಇಂತಹ ಸಭೆಗಳಲ್ಲಿ ಯುವಕರು ಭಾಗವಹಿಸಬೇಕು, ಆದರೆ ಹಿರಿಯರೇ ಭಾಗಿಯಾಗಿದ್ದನ್ನ ನೋಡಿ ವಿಷಾದವೆನಿಸುತ್ತದೆ. ಒಂಬೈನೂರು ವರ್ಷಗಳ ಹಿಂದೆಯೇ ಬಸವಣ್ಣನವರು ಸಮಾಜ ಸುಧಾರಣಾ ತತ್ವಗಳನ್ನ ತಿಳಿಸಿದ್ದರು. ಬಸವಣ್ಣನವರು ಮೂರ್ತಿ ಪೂಜೆ ಹಾಗೂ ಡಂಬಾಚರಣೆಗಳನ್ನ ಖಂಡಿಸಿದ್ದರು. ಮಕ್ಕಳಿಗೆ ಬಸವ ತತ್ವಗಳ ಅರಿವಾದರೆ ಮಾತ್ರ ಸಮಾಜ ಸುಧಾರಣೆ ಸಾಧ್ಯ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶರಣ ಮುರುಗೆಪ್ಪ ಬಾಳಿ ಸರ್ವರನ್ನ ಸ್ವಾಗತಿಸಿದರು. ಪ್ರಸಾದ ದಾಸೋಹಿ ಶರಣ ಎಸ್ಜಿ ಸಿದ್ನಾಳ್ ಶಟಸ್ಥಲ ಧ್ವಜಾರೋಹಣ ನೆರವೇರಿಸಿದರು. ಶರಣ ಡಾಕ್ಟರ್ ಅಡಿವೆಪ್ಪ ಇಟಗಿ ಕಾರ್ಯಕ್ರಮವನ್ನ ನಿರೂಪಿಸಿದರು. ಶರಣೆ ಶೋಭಾ ಶಿವಳ್ಳಿ ಶರಣು ಸಮರ್ಪಣೆ ಮಾಡಿದರು. ಈ ವೇಳೆ ಜಾಗತಿಕ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಶ್ರೀ ಸಿಎಂ ಬೂದಿಹಾಳ್, ಕೆಪಿಎಸ್ ಪಬ್ಲಿಕ್ ಶಾಲೆ ಯರಗಟ್ಟಿ ಪ್ರಭಾರಿ ಪ್ರಾಚಾರ್ಯರಾದ ಶರಣ ಕಿರಣ್ ಚೌಗ್ಲಾ, ಉಪಾಧ್ಯಕ್ಷ ಮೋಹನ್ ಗುಂಡ್ಲೂರ್, ಸದಾನಂದ್ ಬಶೆಟ್ಟಿ, ಅರವಿಂದ್ ಪರುಶೆಟ್ಟಿ, ಮಹಿಳಾ ಜಿಲ್ಲಾ ಕಾರ್ಯದರ್ಶಿ ಸುಜಾತಾ ಮತ್ತಿಕಟ್ಟಿ, ಕೆಂಪಣ್ಣ ರಾಮಾಪುರಿ, ಅನಸೂಯ ಬಶೆಟ್ಟಿ, ಮಹಾನಂದ್ ಪರುಶೆಟ್ಟಿ, ಶರಣ ಮತ್ತಿಕೊಪ್ಪ, ಶರಣ ಮಿಂಡೊಳ್ಳಿ, ಪಿಐ ಚಿಕ್ಲಿ, ಶರಣೆ ಮಹಾದೇವಿ ಬೂದಿಹಾಳ್ ಹಾಗೂ ವಿವಿಧ ಬಡಾವಣೆಯ ನಾಗರಿಕರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Belagavi.